ಎನಗೆ ನಿನ್ನಲಿ ಭಕ್ತಿ ಜ್ಞಾನಗಳೆನಿತಿಹವು ಪ್ರಾಣನಲಿ ತಿಳಿಯದೆ ಹನುಮದಾದ್ಯವತಾರಗಳ ಭೇದಗಳ ಪೇಳುವವಾ. ಧನುಜ ಘೋರಾಂಧಂತಮಸಿಗ್ಯೋಗ್ಯನು ನ ಸಂಶಯ ನಿನ್ನ ಬೈವರ ಕೊನೆಯ ನಾಲಿಗೆ ಪಿಡಿದು ಛೇದಿಪೆನೆಂದನಬ್ಜಭವ.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತನ್ನಾಮ ಮದ್ವಚನ ಗೋಚರತಾ ಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ ೧. ಎನಗೆ ನಿನ್ನಲ್ಲಿ ಭಕುತಿ ಜ್ಞಾನಗಳೆನಿತಿಹವು ಪ್ರಾಣನಲ್ಲಿ ತಿಳಿಯದೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬ್ರಹ್ಮದೇವರು ಮತ್ತು ವಾಸುದೇವ ರೂಪಾತ್ಮಕನಾದ ಶ್ರೀ ಪರಮಾತ್ಮನ ನಡುವೆ ನಡೆದ ಸಂವಾದ ರೂಪದಲ್ಲಿ ದೈತ್ಯರ ಸ್ವಭಾವ ಗುಣಗಳನ್ನು ಶ್ರೀ ಬ್ರಹ್ಮದೇವರು ಹೇಳುತ್ತಾರೆ. ಶ್ರೀಹರಿಯು ರಮಾವಲ್ಲಭನು, ಶ್ರೀ ಲಕ್ಷ್ಮೀದೇವಿಗೂ ಮುಖ್ಯ ನಿಯಾಮಕನು. ಇದರಿಂದ ಆತನಿಗೆ ಶ್ರೀಶ ಎಂಬ ನಾಮ. ಶ್ರೀಶನು ಮುಕ್ತ ಜೀವರಿಗೂ ಮತ್ತು ಅಮುಕ್ತ ಜೀವರಿಗೂ ನಿಯಾಮಕನು. ದೇವತಾ ಶ್ರೇಷ್ಠನಾದ್ದರಿಂದ ಸುರವರನು. ಅಂತಹ ಮುಕ್ತ ಮುಕ್ತ ಸುರವರನಾದ ಶ್ರೀಶನು ಮುಕ್ತಿಪ್ರದನಾದ ಸರ್ವತ್ರ ವ್ಯಾಪಕನಾದ ವಾಸುದೇವ ನಾಮಕನು. ಶ್ರೀಹರಿಯ ನಾಭಿ ಕಮಲ ಸಂಜಾತರಾದ ಶ್ರೀ ಬ್ರಹ್ಮದೇವರು ವಾಸುದೇವರೂಪಿ ಶ್ರೀ ಪರಮಾತ್ಮನಿಗೆ ದೈತ್ಯರ ಸ್ವಭಾವ ಗುಣಾವಗುಣಗಳ ವಿಷಯವನ್ನು ವಿಸ್ತಾರವಾಗಿ ನಿವೇದಿಸಿದರು. ಈ ತತ್ವ ಗರುಡ ಪುರಾಣದ ಬ್ರಹ್ಮಕಾಂಡದಲ್ಲಿ ಉಕ್ತವಾಗಿದೆ. ವಾಸುದೇವನಲ್ಲಿ ಬ್ರಹ್ಮದೇವರ ವಿಜ್ಞಾಪನೆ ಇಂತಿದೆ: ಎಲೈ ಸರ್ವೇಶನೇ, ನೀನು ಮುಕ್ತ ಮುಕ್ತರ ನಿಯಾಮಕನಾದ ಸುರವರನು. ನನಗೆ ನಿನ್ನಲ್ಲಿ ಎಷ್ಟು ಜ್ಞಾನ ಭಕ್ತಿಗಳಿವೆಯೋ ಅಷ್ಟು ಮುಖ್ಯ ಪ್ರಾಣದೇವರಾದ ಶ್ರೀ ವಾಯುದೇವರಲ್ಲಿಯೂ ಇದೆ. ಕಿಂಚತ್ತೂ ಅಂತರವಿಲ್ಲ. ಶ್ರೀ ವಾಯುದೇವರೇ ಭಾವಿ ಬ್ರಹ್ಮರಾದ್ದರಿಂದ ಶ್ರೀಶನಲ್ಲಿ ಇರುವ ಭಕ್ತಿ ಜ್ಞಾನಗಳ ವಿಷಯದಲ್ಲಿ ಭೇದವಿಲ್ಲ. ಇದನ್ನು ತಿಳಿಯದೆ ಶ್ರೀ ವಾಯುದೇವರಿಗೂ ಮತ್ತು ಕಮಲಾಸನರಾದ ಶ್ರೀ ಬ್ರಹ್ಮದೇವರಿಗೂ ಜ್ಞಾನ ಭಕ್ತಿ ಭೇದವನ್ನು ಹೇಳುವವನು ನಿಜವಾಗಿಯೂ ದೈತ್ಯನೇ ಸರಿ. ಶ್ರೀ ವಾಯುದೇವರ ಅವತಾರ ರೂಪಗಳಾದ ಶ್ರೀ ಹನುಮಂತ, ಶ್ರೀ ಭೀಮಸೇನ, ಶ್ರೀ ಮಧ್ವರು ಇವುಗಳಿಗೆ ಪರಸ್ಪರ ಭೇದವನ್ನು ಹೇಳುವವರನ್ನು ಶ್ರೀ ವಾಯುದೇವರ ಮೂಲ ರೂಪಗಳಿಗೆ ಮತ್ತು ಅವತಾರ ರೂಪಗಳಿಗೆ ಪರಸ್ಪರ ಭೇದವನ್ನು ಹೇಳುವವನು ದೈತ್ಯನು. ಅವರಲ್ಲಿ ಧನುಜರು ಎಂದಿದ್ದಾರೆ.
ಕಶ್ಯಪ ಮಹಾಮುನಿಗಳ ಪತ್ನಿಯರಲ್ಲಿ ಧನು ಎಂಬುವಳು ಒಬ್ಬಳು. ಅವಳಲ್ಲಿ ಜನಿಸಿದ ಪುತ್ರರೇ ಧನುಜರು. ಅವರು ದೈತ್ಯ ಸ್ವಭಾವದವರು. ಅಂತಹ ದೈತ್ಯರು ನಿತ್ಯ ದುಃಖ ರೂಪವಾದ ಅಂಧ ತಮಸ್ಸಿಗೆ ಯೋಗ್ಯರು. ಶ್ರೀಹರಿ ದ್ವೇಷವೇ ಸ್ವರೂಪ ಸ್ವಭಾವವಾಗಿ ಉಳ್ಳ ಅವರಿಗೆ ಘೋರವಾದ ಅಂಧ ತಮಸ್ಸಿನ ದುರ್ಗತಿಯೇ ಸಿದ್ಧವು. ನಿನ್ನನ್ನು ಸರ್ವೇಶ್ವರನಾದ ಶ್ರೀ ಪರಮಾತ್ಮನನ್ನು ಸದಾ ದೂಷಿಸುವ, ನಿಂದೆ ಮಾಡುವ ದೈತ್ಯರ ನಾಲಿಗೆಯನ್ನು ಹಿಡಿದೆಳೆದು ಅವರ ನಾಲಿಗೆ ಕತ್ತರಿಸಿ ನದಿಯಲ್ಲಿ ಹಾಕುವೆನು ಎಂದು ಬ್ರಹ್ಮದೇವರು ಹೇಳುತ್ತಾರೆ. ಇದಕ್ಕೆ ಗರುಡ ಪುರಾಣದಲ್ಲಿರುವ ಪ್ರಮಾಣ ವಾಯೋರ್ವ ಮಾಂತರನ್ನಾಸ್ತಿ ಹಂತತ್ವನ್ಯ ನಿರ್ಣಯೇ ಅವತಾರೇಶು ವಾಯೋಸ್ತು ಹ್ಯಂತರಯೇ ವಿದು ಪ್ರಭು ತೇರದಂಥನು ಪ್ರವಿಶ್ಯಂತಿ ದೈತ್ಯಾಸ್ತು ನಚತೆ ಸುರ ನಿಂದಾಂ ಕುರ್ವಂತಿ ಯೋ ವಿಷ್ಣುರ್ ಜಿಹ್ವಾಛೇದಂ ಕರೋಮ್ಯಹಂ. ಈ ಶ್ಲೋಕದ ಅರ್ಥ, ನನಗೂ ವಾಯುದೇವರಿಗೂ ಯಾವ ಅಂತರವೂ ಇಲ್ಲ. ಹರಿನಿರ್ಣಯ ವಿಷಯದಲ್ಲಿ, ಭಕ್ತಿ ಜ್ಞಾನ ವಿಷಯಗಳಲ್ಲಿ ಭೇದವಿಲ್ಲ. ಯಾರು ಅವತಾರಗಳಲ್ಲಿ ವಾಯುದೇವರ ಮೂಲರೂಪಕ್ಕೂ ಅವರ ಹನುಮ ಭೀಮ ಮಧ್ವಾದಿ ಅವತಾರ ರೂಪಗಳಿಗೂ ಭೇದವೆಣಿಸುವರೋ ಅವರ ಸ್ವಭಾವದವರಲ್ಲಿ ಅವರು ದೈತ್ಯರೇ ಆಗಿರುತ್ತಾರೆ. ಅಂತಹ ದೈತ್ಯನು ನಿತ್ಯ ಅಂಧ ತಮಸ್ಸನ್ನು ಹೊಂದುವನು, ಇದರಲ್ಲಿ ಸಂಶಯವೇ ಇಲ್ಲ. ಹೇ ವಿಷ್ಣು, ನಿನ್ನನ್ನು ಯಾರು ನಿಂದ ಮಾಡುವರೋ ಅವರ ನಾಲಿಗೆಯ ತುದಿಯನ್ನು ಕತ್ತರಿಸಿ ಹಾಕುತ್ತೇನೆ. ಬ್ರಹ್ಮದೇವರಿಗೂ ಮತ್ತು ವಾಯುದೇವರಿಗೂ ಭೇದ ತಿಳಿಯುವುದು, ಶ್ರೀ ವಾಯುದೇವರ ಮೂಲ ರೂಪಕ್ಕೆ ಹನುಮ ಭೀಮ ಅವತಾರ ರೂಪಗಳಿಗೆ ಪರಸ್ಪರ ಭೇದ ಹೇಳುವುದು, ಶ್ರೀಹರಿಯನ್ನು ದ್ವೇಷಭಾವನೆಯಿಂದ ದೂಷಿಸುವುದು, ಇವು ದೈತ್ಯರ ಸ್ವಭಾವ ಲಕ್ಷಣಗಳು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.